ನಮ್ಮ ತಾಯಾಣೆ ಪಬ್ಲಿಕ್ ಸ್ಟಿಪ ಪಬ್ಲಿಕ್ ಸ್ಟಿಪ ಅಲ್ಲ ಇದು ನೀತೆ ನಮಗೇನು ಅದರದಕ್ಕೆ ನಿಕ್ಷೇಪ ಮಾಡಲಿ ಇಲ್ಲಿ ಬರ್ತೀ ಬಿಗ್ಮಸ್ ನ ಗೆದ್ದೆನುನೇ ಪ್ರತೀಬರ್ದಿ ಇಲ್ಲಿ ನಿಂತ ನಾನು ನಿಮಗ ಸಹನೆ ತಗೊಳ್ಳ ಬಟ್ಟೆ ಹಾಕಂಗ ನೀ ಯಾಕೆ ಸಿಗುತ್ತೆ ನನ್ನ ಜೀವನದಲ್ಲಿ ನನಗೆ ತಾಯಾಣೆ ಹೇಳುತ್ತೆ ಯಾವತ್ತು ಸೋಲಮ್ಮ ನನ್ನ ಮಗನ ನಾನು ಏನ್ ಮಾತಾಡ್ತೀವಿ ಇಟ್ ಇಸ್ ನಾಟ್ ಕಮಿಂಗ್ ಫ್ರಮ್ ಮೈ ಬ್ರೈನ್ ಇಟ್ ಇಸ್ ಕಮಿಂಗ್ ಫ್ರಮ್ ದ ಹಾರ್ಟ್ ಮಾತಾಡ್ತಾ ಇದ್ದೀನಿ ಹಿಂಗ್ ಹೋಗ್ತಿದೆ ಅನ್ನೋದು ನನ್ಗೆ ಅರ್ಥ ಆಗ್ತದೆ ಮತ್ತೆ ನಾನು ಹೇಳ್ತೇನೆ ಇದು ರಾಮ ಮಂದಿರ ಬಾಬ್ರಿ ಮಸೀದಿಯ ಕಥೆ ಅಲ್ಲ ಇದು ಕಾರ್ತಿಕ್ ಗೌಡ ಅದು ದಸರಿಯಪ್ಪ ಪ್ರೇಮ ಕಥೆ ಇದು ನಂಗೆ ಗೊತ್ತಿಲ್ಲ ನಾನು ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಅಂದ್ರು ಅವ್ರ ಓಟ್ ಹುಡ್ಕೊಂಡು ಅವ್ರ ಓಟ್ ಮುಂದೆ ಬಂದವರು ನಿಂತ್ಕೊಂಡು ಹೋಗಿ ಇನ್ ಮಾಡ್ತೇನೆ ರೀಚ್ ಆಗ್ತದೆ ಗೊತ್ತಿಲ್ಲ ರೀಚ್ ಆಗ್ತದೆ ಈಗ ಪ್ರತಿಯೊಬ್ರು ಯಾರು ಏನಾದ್ರು ಯಾರೋ ಮಾತಾಡ್ತಾರೆ ಈಗ ಅದೇ ಮಾತಾಡ್ತಾ ಇದ್ದೀನಿ ಯಾರೋ ಹುಡುಗ ನನ್ನ ಮನಸೋ ಅದೇ ಮಾತಾಡುತ್ತೆ ಅವನ ಕೆಲಸ ಆಗುತ್ತೆ ಅನ್ಕೊಂಡು ಅವ್ರು ಅವ್ರು ಹುಡುಕದೆ ಸಿಗಿಲ್ಲ ನನ್ನ ಮನೇಲಿ ಕುತ್ಕೊಂಡು ರೀಲ್ ಮಾಡಿದೆ ಬಿಗ್ ಬಾಸ್ ಗೆದ್ದಾದ ನಂತರ ಸಾಕಷ್ಟು ಅವಮಾನಗಳನ್ನ ಅಪಮಾನಗಳನ್ನ ಅನುಭವಿಸಿದ್ದ ನಾನು ಈ ಎಲ್ಲಾ ಅವಮಾನಗಳಿಗೂ ಒಂದೇ ಒಂದು ಉತ್ತರ ಅದು ಮೆಹಬೂಬ ಇಷ್ಟ ಮಾತ್ರ ಹೇಳ್ತೀನಿ ನಾನು ಪ್ರತಿ ಸಾರಿ ಯಾಕೆ ಸಿನಿಮಾ ಎರಡು ವರ್ಷ ಆಯ್ತು ಮೂರು ವರ್ಷ ಆಯ್ತು ಯಾಕೆ ಸಿನಿಮಾ ತಡ ಆಗ್ತಿದೆ ಅಥವಾ ಏನು ಅಂತಂದಾಗ ನಾನು ನಾನು ಬೇಸಿಕಲಿ ಫಿಲಮ್ ಫೆಟರ್ ಅಥವಾ ಫಿಲಮ್ ಇಂಡಸ್ಟ್ರಿಯಿಂದ ಬಂದಂತ ವ್ಯಕ್ತಿ ಅಲ್ಲ ನನಗೆ ದಯವಿಟ್ಟು ಕೇಳಿಸ್ಕೋಬೇಕು ಸರ್ ಫೋನ್ ಬೇಡ ಪ್ಲೀಸ್ ಬಿಕಾಸ್ ಐ ಟು ದ ದ್ಯಾಮರಾ ಇಟ್ಸ್ ಕ್ವೈಟ್ ಅನ್ ಟು ಯು ನೀವು ಕೂಡ ತುಂಬಾ ಮುಖ್ಯವಾದ ವ್ಯಕ್ತಿಗಳು ನನಗೆ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಸಿನಿಮಾದ ತುಂಬ सिंम बी सारी ಇದು ಯಾಕೆಂದ್ರೆ ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ ಪ್ರತಿಯೊಬ್ಬರು ಬಿಗ್ ಬಾಸ್ ಬೇದಿಕೆ ಹೋದೆ ಬಿಗ್ ಬಾಸ್ ಗೆದ್ದು ಬಂದ್ಮೇಲೆ ಪ್ರತಿಯೊಬ್ರು ಕೇಳಿದ್ ನೀನ್ ರೈತನ ಒಳ್ಳೆ ಯಾವ ಈ ಪ್ರಶ್ನೆಗಳು ಕೇಳ್ತಾ ಇದ್ರೆ ಸ್ನೇಹಿತರು ಮಾತ್ರ ಅಲ್ಲ ಕುಟುಂಬದವರಿಂದ ಬರ ಶುರುವಾಗುತ್ತೆ ಅವ್ರಿಗೆ ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಅಂತ ಪ್ರತಿಯೊಬ್ರು ಕೇಳ್ತಾನೆ ನನ್ನ ಜೀವನದಲ್ಲಿ ನಮ್ಮ ತಾಯಾನೆ ಹೇಳ್ತೀನಿ ಯಾವತ್ತು ಸೋಲ ನನ್ನ ಮಗ ಅಲ್ಲ ನಾನು ಅರ್ಧ ಮೂವತ್ತು ರೂಪಾಯಿ ಚಿತ್ರ ಕಷ್ಟಪಡ್ತವ್ ಇಂಥದ್ದು ನಾನು ನಾವು ಓದಿ ಬಂದಿದ್ದು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಗಳಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ವಾಸ್ ಅಂಡ್ ಬ್ಲಡಿ ಗೌರ್ಮೆಂಟ್ ಕಾಲೇಜ್ ಎಮ್ ಎಸ್ ಸಿ ವಾಸ್ ಇನ್ ಐ ವಾಸ್ ಇನ್ ಮಾಸ್ಟರ್ಸ್ ಗೋಲ್ಡ್ ಮೆಡಲಿಸ್ಟ್ ಎಮ್ ಎಸ್ ಸಿ ಗೋಲ್ಡ್ ಮೆಡಲ್ ಪಡ್ಕೊಂಡಿರುತ್ತ ವ್ಯಕ್ತಿ ನಾನು ನಾನು ಒಬ್ಬ ಡೆಪ್ಟಿ ರೇಂಜರ್ ಆಗಿ ಸೆಲೆಕ್ಟ್ ಆಗಿದ್ದೆ ಚಿಕ್ಕಮಂಗ್ಳೂರು ಡಿಸ್ಟಿಕ್ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಿದ್ದೆ ಅಲ್ಲಿಂದ ಬಿಟ್ಟು ಅದ್ ಏನೋ ಒಂದು ಉಚ್ಚಿ ಬೆಳ್ಕೊಂತು ವೇದಿಕೆ ಬೇಕು ವೇದಿಕೆ ಮೇಲೆ ಮಾತಾಡಬೇಕು ವೇದಿಕೆ ಸಿಗಬೇಕು ಒಂದು ಒಂದು ನಮ್ಮನ್ನ ನಾವು ಟೆಲಿಕಾಸ್ಟ್ ಮಾಡ್ಕೋಬೇಕು ತೋರಿಸ್ಕೋಬೇಕು ಅನ್ನೋದು ಒಂದು ಹುಚ್ಚಿ ಬೆಳ್ಕೊಂತು ಬಾಸ್ ಅದ್ ಯಾಕೆ ಬೆಳ್ಕೊಂತು ಅಂತ ದೇವ್ರ ಗೊತ್ತಿಲ್ಲ ಬಹುಶಃ ಈ ಫೋಕ್ ಗಳಿಂದ ಬಂತು ಅನ್ಕಂತೀವಿ ಡೊಳ್ಳು ಕುಣಿತನ ನಾವು ಬೀದಿ ಬೀದಿಗಳಲ್ಲೂ ಡೊಳ್ಳು ಕುಣಿತನ ಪರ್ಫಾರ್ಮ್ ಮಾಡ್ತಾ ಇದ್ವಿ ಅಲ್ಲಿಂದ ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯ್ತು ಅದನ್ನ ನೋಡಿ ರಘು ದೀಕ್ಷನ್ ಟೀಮಲ್ಲಿ ಬಂತು ಅಲ್ಲಿಂದ ಫ್ಲೈಟ್ ಹಾಕೋ ಫ್ಲೈಟ್ ಹತ್ತೋದನ್ನ ಶುರು ಮಾಡಿದ್ರು ಫೈವ್ ಸ್ಟಾರ್ ಹೋಟೆಲ್ ಪರ್ಫಾರ್ಮ್ ಮಾಡ್ತಿದ್ವಿ ಇವೆಲ್ಲವನ್ನು ಅಕ್ಕಪಕ್ಕ ಇರ್ಲಾ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ದು ನೀವಿಲ್ಲ ನೀವು ಏನಾದ್ರು ಮಾಡಬೇಕು ಇಂತ ಮಾಡ್ಬೇಕು ಅಂತ ಬಿಗ್ ಬಾಸ್ ಒಂದು ಅಪ್ಲಿಕೇಶನ್ ಆಗಿದ ತಕ್ಷಣ ಬಿಗ್ ಬಾಸ್ ನನ್ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ನನ್ನ ಅದೃಷ್ಟ ಅಂತ ಬಿಗ್ ಬಾಸ್ ಗೆದ್ದಿದ್ ನನ್ನ ಅದೃಷ್ಟ ಅಲ್ಲ ಬಿಗ್ ಬಾಸ್ಗೆ ಸೆಲೆಕ್ಟ್ ಹಾಕಿದ್ ನನ್ನ ಅದೃಷ್ಟ ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ಗಳಲ್ಲಿ ಒಬ್ಬರು ಸೆಲೆಕ್ಟ್ ಆಗೋ ದೊಡ್ಡ ವಿಚಾರ ಹದಿನೆಂಟು ಜನದಲ್ಲಿ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ ಐ ವಾಸ್ಪೀಟಿಂಗ್ ವಿತ್ ಏಟ್ ಲ್ಯಾಕ್ ಆಡಿಷನ್ಸ್ ಎಂಟು ಲಕ್ಷ ಆಡಿಷನ್ಸ್ ಅಲ್ಲಿ ಬಿಗ್ ಬಾಸ್ ಒಳಗಡೆ ಹೋಗಿದ್ದಂತ ವ್ಯಕ್ತಿ ಒಬ್ಬ ಕಾಮನರ್ ಪ್ರಾಮಾಣಿಕ ನಾನು ಒಬ್ಬನೇ ಕಾಮನರ್ ಇದುವರೆಗೂ ಗೆದ್ದಿರೋದು ಅಂತ ನಾನು ಬಿಲೀವ್ ಮಾಡಿದ್ದೀನಿ ಅಟ್ಲೀಸ್ಟ್ ಅದಕ್ಕೆ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಒಂದು ಸಣ್ಣ ಪುಟ್ಟ ಡೈರೆಕ್ಷನ್ ಅಥವಾ ಯಾವ್ದಾದ್ರು ಇತ್ತು ಒಳಗಡೆ ಹೋದಂತ ವ್ಯಕ್ತಿಗಳು ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ ಆದರೆ ಒಬ್ಬ ಅದಾದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ತುಂಬಾ ಅವಮಾನಗಳು ನೀನ್ ಯಾವ ರೈತ ನಿನ್ಗೆ ಹೆಂಗ್ ನೀನ್ ಏನು ನಮ್ ತಂದೆ ತಾಯಿ ರೈತ ಜಮೀನು ತೋರ್ಸೋ ನಮ್ ಮೈ ಫಾದರ್ ಇಸ್ ನಾಟ್ ಎ ಫಾರ್ಮರ್ ಪ್ರತಿಯೊಬ್ರು ಹತ್ರ ಬಂದು ಹೇಳ್ತಾರೆ ನಾನು ರೈತನ ಮಗ ಸರ್ ಅಂತ ನಾನು ರೈತನ ಮಗ ಅಲ್ಲ ಗುರು ನಾನೇ ರೈತ ವ್ಯವಸಾಯ ಮಾಡ್ತಾ ಇದೀವಿ ಇಂಟ್ರೊಡ್ಯೂಸ್ ಫ್ಯೂ ಪ್ರಾಡಕ್ಟ್ ಟು ದ ಫಾರ್ಮರ್ಸ್ ಲಕ್ಷಾಂತರ ವೇದಿಕೆ ಮುಂದೆ ಹೇಳ್ತೀನಿ ನೀನು ಬಿಗ್ ಬಾಸ್ ನೀನು ಬಂದ ಆಚೆಗೆ ನಿನ್ನ ರೈತರಿಗೆ ನಿನ್ ಏನ್ ಕೊಡುಗೆ ಅಂತ ನಲ್ವತ್ತು ಪ್ರಾಡಕ್ಟ್ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು ೈಡ್ ಬಯೋ ಇನ್ಸೆಕ್ಟಿಸೈಡ್ ಬ್ಯೂಟಿಫುಲ್ ಲ್ಯಾಬ್ಗಳ ತಯಾರ ಮಾಡಿ ಇಡೀ ಸೌತ್ ಇಂಡಿಯಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ ನಮ್ಮ ಪ್ರಾಡಕ್ಟ್ ಇದು ನಾವು ರೈತರಿಗೆ ಮಾಡ್ತಾರ ಕೊಡುಗೆ ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಮಾಡ್ತೀವಿ ಇದು ಸಾಕಲ್ಲ ಜನರಿಗೆ ಇನ್ನೇನೋ ಕೇಳ್ತಾರೆ ಯಾಕೆ ನೀವು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ ಯಾಕೆ ನೀವೇ ಸಿನಿಮಾಗಳಲ್ಲಿ ಕಾಣಿಸ್ಕೊತಿಲ್ಲ ಅಂತ ಕೇಳ್ತಾ ಇದ್ದಾಗ ನಮ್ಮ ಅದೃಷ್ಟನೋ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ ಸಿನಿಮಾ ಅನೌನ್ಸ್ ಮಾಡಿದ್ವಿ ಲಾಕ್ ಡೌನ್ ಬಂತು ಅಲ್ಲಿ ನಿಂತಕಂತು ಯಾವುದು ನಾನು ನಾನು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂದ್ಕೊಡ್ದು ಐ ಆಮ್ ನಾಟ್ ದ ಪ್ರೊಡ್ಯೂಸರ್ ನಾನು ಶೋಕಿ ಪ್ರೊಡ್ಯೂಸರ್ ಒಂದು ದೇವರಾಣೆ ಅಲ್ಲ ಈ ಸಿನಿಮಾ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಆದ ಒಂದು ದೇವರಾಣಿ ಅಲ್ಲ ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾ ಬಿಟ್ಬಿಟ್ರು ಅವರಿಗೆ ಈ ಸಿನಿಮಾ ಇಲ್ಲಿಗೆ ನಿಂತಿರಂತದ್ದು ದೇವರಾಣಿ ಹೇಳ್ತೀನಿ ಕಳೆದ ಒಂದು ತಿಂಗಳಿಂದ ನಾನು ಮಲಗ್ತಿಲ್ಲ ಪ್ರಜ್ಞೆ ತಪ್ಪ ಬೀಳ್ತಾ ಇದೀವಿ ಅಷ್ಟೇ ರಾತ್ರಿ ಮೂರು ಗಂಟೆಗೆ ಪ್ರಜ್ಞಾ ತಪ್ಪ ಬೀಳೋದು ಮನುಷ್ಯ ಮೂರರಿಂದ ಎಂಟು ಗಂಟೆಗೆ ಸಾಧ್ಯ ಆಗುತ್ತೆ ಆಗುತ್ತೋ ಮನುಷ್ಯ ಇಲ್ಲಿಂದ ಇವ್ರ ಹತ್ರ ಕಿತ್ತಾಡ್ತೀವಿ ಇವ್ರ ಹತ್ರ ಕಿತ್ತಾಡ್ತೀವಿ ಅವರು ಇಲ್ಲಿರೋ ಎಲ್ರ ಹತ್ರ ಜಗಳ ಆರಿದ್ ಸರ್ ನಾನು ಇವ್ರ ಹತ್ರ ಕಿತ್ತಾಡಿದಿನಿ ಪಾಪ ಇವ್ರ ಹತ್ರ ಕಿತ್ತಾಡಿದಿ ಅವ್ರ ಹತ್ರ ಎಲ್ಲರತ್ರ ಪ್ರತಿಯೊಬ್ಬರ ಹತ್ರ ಡಿಎ ಡಿಪಾರ್ಟ್ಮೆಂಟ್ ಹತ್ರ ಕಿತ್ತಾಡಿದ ಪ್ರತಿಯೊಬ್ಬರ ಹತ್ರನೂ ಕಿತ್ತಾಡಿದ್ವಿ ನಮ್ಮ ಇದು ಒಳ್ಳೇದು ಕೆಟ್ಟದೋ ನನಗೂ ಗೊತ್ತಿಲ್ಲ ನಾನು ಏನ್ ಮಾತಾಡ್ತೀನಿ ಫ್ರಮ್ ಮೈ ಬ್ರೈನ್ ಇಟ್ ಇಸ್ ಕಮಿಂಗ್ ಫ್ರಮ್ ದ ಹಾರ್ಟ್ ಏನೋ ಮಾತಾಡ್ತಾ ಇದ್ರು ಇದು ಹೆಂಗ್ ಹೋಗ್ತಿದೆ ಅನ್ನೋದು ನಂಗೆ ಅರ್ಥ ಆಗ್ತಿದೆ ಇಷ್ಟು ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಹೆಂಗ್ ತೆಗಿಬೇಕು ಅಂತ ಎಲ್ಲಾ ಹೋಪುಗಳು ಹೋದಾಗ ನಿಂತ್ಕೊಂಡಿದ್ದು ಒಂದು ಡಕ್ಸ್ ಎಂಟರ್ಟೈನ್ಮೆಂಟ್ ಅನ್ನೋ ಒಂದು ಸಮಸ್ಯೆ ಇವ್ರು ಬಂದು ನಾನ್ ನಿಂತ್ಕೊಂತೀನಿ ನಾವು ಜೊತೆಗೆ ಬಂದು ನಿಂತ್ಕೊಂಡು ನಾವು ಮಾಡೋಣ ಅಂತ ಹೇಳಿದ್ರು ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಇದೆ ಕಮ್ಮಿಂಗ್ ಯಾವ ಪ್ರೊಡ್ಯೂಸರ್ ಹೆಸರು ಹಾಕಿ ಅಂತ ಕೇಳಿಲ್ಲ ಏನು ಇಲ್ಲ ನೀನ್ ತಗೊಂಡೋಗ್ರು ನೀನ್ ಬಾ ನಿನ್ ಮುಂದೆ ಹೋಗು ನೀನ್ ಬಾ ಮಾಡ್ಕೊಂಡು ಹೋಗೋಣ ಜೊತೆಗೆ ನಿಂತ್ಕೊಂತೀನಿ ನಿಮ್ಮ ಜೊತೆಗೆ ಅಂತ ನಿಂತ್ಕೊಂಡು ಹೋಗು ಈ ಸಿನಿಮಾನ ಹೊರಗಡೆ ಬರೋಕೆ ಎಷ್ಟು ಪ್ರಯತ್ನಗಳು ಪಡ್ತೀವಿ ನಾನು ಅದಕ್ಕೆ ನಾನು ಯಾರಾದ್ರೂ ಏನಾದ್ರೂ ಬೈದ್ರೆ ಇಟ್ ಐ ವಾಸ್ ರೂಡ್ ದಯವಿಟ್ಟು ಫೋನ್ ನೋಡಬೇಡಿ ಅಂತ ಇದು ಆ ಇನ್ಸ್ಟಿಟ್ಯೂಟ್ ಅಲ್ಲಿ ಬಂದಿರೋದಷ್ಟೇನೆ ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾದ ಕೆಲಸ ಪ್ರಯತ್ನ ನಾವು ಮಾಡುತ್ತಿರುವಂತದ್ದು ಮೆಹಬೂಬಾ ಅನ್ನೋದು ಮೆಹಬೂಬಾ ಅನ್ನೋದು ಒಂದು ಇನ್ನೂರರಲ್ಲಿ ಒಂದು ಸಿನಿಮಾ ದೇವರಾಣಿಗೋಲ್ಲ ಅಂದ್ರೆ ನಾವೇನು ತುಂಬಾ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದೀವಿ ಅನ್ನೋದು ಹೇಳ್ತಾ ಇಲ್ಲ ಇನ್ನೂರು ಈಗ ವಾರದಲ್ಲಿ ಹೇಳ್ತಾ ಇದ್ರು ಹತ್ತು ಸಿನಿಮಾ ಬರ್ತದೆ ಹನ್ನೆರಡು ಸಿನಿಮಾ ಅದ್ರಲ್ಲಿ ಒಂದಲ್ಲ ಈ ಇನ್ನೂರು ಸಿನಿಮಾಗಳಲ್ಲಿ ಒಂದು ಹದಿನೈದು ಸಿನಿಮಾ ಹೆಸರು ಮಾಡುತ್ತಲ್ಲ ಸರ್ ಆ ಹದಿನೈದಕ್ಕೆ ಸೇರಿರುವಂತ ಸಿನಿಮಾ ಇದನ್ನ ನಾವು ಪ್ರಾಮಾಣಿಕವಾಗಿ ತರ್ತಿದೀವಿ ಡಿ ಬ್ಯೂಟಿಫುಲ್ ಆಗಿ ಬಂದಿದ್ದ ಸಿನಿಮಾ ಈ ಸಿನಿಮಾ ಇನ್ನು ಮುಂದೆ ನಿಮಗ್ ನೀವುಗಳು ನೀವುಗಳಿಂದ ಹೆಂಗ್ ತರ್ತೀರಾ ಅನ್ನೋದು ನಿಮಗ್ ಬಿಟ್ಟಿರೋದ್ ನಾನು ಯಾವ್ದೋ ಇಂಡಸ್ಟ್ರಿ ಬ್ಯಾಕ್ ಬಂದ್ಬಿಟ್ಟು ನನ್ಗೊಂದಷ್ಟು ಜನ ಇಷ್ಟು ಜನ ಕರ್ಸಕ್ಕೆ ನಾನು ಎಷ್ಟು ಪ್ರಯತ್ನ ಪಟ್ಟೆ ಅಂದ್ರೆ ಕೊನೆಗೆ ಬಂದಿದ್ದು ಒಬ್ರು ಅಂದ್ರೆ ಎಲ್ಲರೂ ನಾನು ಯಾರು ಕರೆದಿಲ್ಲ ಎಫರ್ಟ್ ಹಾಕಿಲ್ಲ ಅಂತ ಪ್ರತಿಯೊಬ್ರು ಬೆಳಗ್ಗೆ ನಿನ್ನೆ ಮೂರು ದಿನದಿಂದ ಪ್ರತಿಯೊಬ್ಬ ಫೋನ್ ಮಾಡಿ ಫೋನ್ ಮಾಡಿ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ನಾವು ಟೀಸರ್ ಮಾಡ್ತಾ ಲಾಂಚ್ ಮಾಡ್ತಾ ಇದ್ದಾನೆ ನನ್ನ ನನ್ನ ಯೋಗ್ಯತೆ ಅಷ್ಟೇ ನನಗೆ ಇಳಿಯಕ ಆಗ್ತಿರೋ ಕೆಪಾಸಿಟಿ ಅಷ್ಟೇ ನಂಗೆ ಗೊತ್ತಿಲ್ಲ ಹೆಂಗೆ ಇದನ್ನ ಮುಂದೆ ತಗೊಂಡು ಹೋಗಬೇಕು ಈ ಸಿನಿಮಾನ ಮುಂದೆ ತಗೊಂಡು ಹೋಗಬೇಕು ನೀವು ಬಿಕಾಸ್ ನಾ ಅದೇ ಹೇಳ್ತಿದ್ದೆ ನೀವು ಒಂದ್ ತಕ್ಷಣ ಕ್ಯಾಮ್ರಾಗ ಕ್ಯಾಮ್ರಾ ಹಿಂದೆ ನಿಂತಿರೋರು ನೀವು ನೀವ್ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಎಷ್ಟು ಚೆನ್ನಾಗಿ ಬರೀತಾರೆ ಎಷ್ಟು ಇದ್ರೆ ಜನ ತಲುಪಿಸ್ತೀರಾ ಅನ್ನುವಂಥದ್ದು ಒಂದು ಮೇಜರ್ ಶಕ್ತಿ ಆಗತ್ತೆ ಈ ಸಿನಿಮಾಗೆ ನಮ್ಮ ತಾಯಿ ಮೇಲೆ ಆಣೆ ಕೇಳ್ತೀರಾ ತುಂಬಾ ಅದ್ಭುತವಾದ ಸಿನಿಮಾ ಮಾಡ್ಕೊಂಡ್ ಬಂದಿದೀವಿ ತುಂಬಾ ಅದ್ಭುತವಾದ ಸಿನಿಮಾ ಇದು ಇನ್ನೂರಲ್ಲಿ ಒಂದು ಸಿನಿಮಾ ಅಲ್ಲ ಇನ್ನೂರು ದೇವ್ರಾಣಿಗಳು ಇನ್ನೂರಲ್ಲಿ ಒಂದು ಸಿನಿಮಾ ಅಂತ ಇದೆ ಜಾತಿ ಧರ್ಮಗಳ ಬಗ್ಗೆ ಮಾತಾಡ್ತೀವಿ ಇದ್ರು ಮತ್ತೆ ನಾನು ಹೇಳ್ತೇನೆ ಇದು ರಾಮ ಮಂದಿರ ಬಾಬ್ರಿ ಮಸೀದಿಯ ಅಲ್ಲ ಇದು ಕಾರ್ತಿಕ್ ಗೌಡ ಹಾಗೂ ನಜರಿಯ ಬಾನುವಿನ ಪ್ರೇಮ ಕತೆ ಇದು ಇದಕ್ಕೂ ಮತ್ತೆ ಇನ್ನೊಂದ್ ತರದೃಷ್ಟಿಗಳು ಏನು ಬೇಕಾಗಿರಲ್ಲ ಇದರಲ್ಲಿ ಕ್ಲಿಯರ್ ಲವ್ ಸ್ಟೋರಿ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಒಂದು ಲವ್ ಆಗುತ್ತೆ ಇನಿಷಿಯಲ್ ಲವ್ ಆಗುತ್ತೆ ಅದಾದಾಗ ಯಾವ್ ಏನು ಹಾಕಲ್ಲ ನೀನ್ ಯಾವ ಜಾತಿ ನೀನ್ ಯಾವ ಧರ್ಮಿ ಅಂತ ನೋಡಲ್ಲ ನೀನ್ ಹತ್ರ ಎಷ್ಟು ದುಡ್ಡು ಇದೆ ಅಂತ ನೋಡಲ್ಲ ಆಮೇಲೆ ನೋಡ್ತೀವಿ ಒಂದು ವರ್ಷ ಆದ್ಮೇಲೆ ಕ್ಯಾಲ್ಕುಲೇಷನ್ ಶುರು ಆಗಿ ಲವ್ ಮಾಡ್ಬೇಕು ಅಂದಾಗ ಇನಿಷಿಯಲಿ ಕಾಲೇಜಲ್ಲಿ ಇದ್ದಾಗ ಯಾವ ಕ್ಯಾಲ್ಕುಲೇಷನ್ಸ್ ಬರೋದಿಲ್ಲ ನೋಡ್ತೀವಿ ಪ್ರೀತಿ ಆಗಿದೆ ಈ ಪ್ರೀತಿ ಹೆಂಗ್ ಮುಂದೆ ತಗೊಂಡ್ ಹೋಗಬೇಕು ಅಂತ ಹೋಡ್ತಾ ಇರ್ತೀವಿ ಈ ಕಾಂಟ್ರಾಸ್ಟ್ ಅಲ್ಲಿ ನೋಡಿದಾಗ ನಮ್ಮ ತಂದೆ ಕ್ಯಾರೆಕ್ಟರ್ ಮಾಡಿರುವಂತ ದಿ ಸರ್ ನಮ್ಮ ತಂದೆ ಸಾಕಷ್ಟು ಜನಗಳ ಸ್ಟಾರ್ ಕ್ಯಾಸ್ಟ್ ಇದೆ ಈ ಸಿನಿಮಾದಲ್ಲಿ ಬರೀ ನಮ್ಮ ಪ್ರೀತಿನ ಮಾತ್ರ ತೋರ್ಸೋಣ ಅಂತ ಟೀಸರ್ ಇಬ್ಬರ ಕ್ಯಾರೆಕ್ಟರ್ ಗಳನ್ನ ಸೀಮಿತ ಮಾಡಿಟ್ಕೊಂಡಿದೀವಿ ಇವರು ಅಂದ್ರೆ ಈ ಸಿನಿಮಾ ಬರೀ ನಾನ್ ಹೀರೋ ಅಲ್ಲ ಸರ್ ಕತೆ ಹೀರೋ ಸಂಭಾಷಣೆ ಹೀರೋ ಮ್ಯೂಸಿಕ್ ಹೀರೋ ನಾನಲ್ಲ ಹೀರೋ ನಾವು ಕಾರ್ತಿಕ್ ಗೌಡ ಅನ್ನೋ ಒಂದು ಪಾತ್ರವನ್ನ ನಿಭಾಯಿಸಿದೀವಿ ಅಷ್ಟು ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂತ ಕತೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಅದೇ ಅಜೆಂಡಾ ಇರುತ್ತೆ ನನ್ನ ಅಜೆಂಡಾ ಏನೋ ನಾನು ಈ ಹುಡುಗಿ ಮದುವೆ ಆಗ್ಬೇಕು ಅಂತ ಈ ಹುಡುಗಿಗೇನು ಆರಾಮಾಗಿ ಮದುವೆ ಆಗ್ಬೇಕು ಅನ್ನೋದ್ರ ನಮ್ಮ ತಂದೆಗೆ ಏನ್ ಇರುತ್ತೆ ಅಪ್ಪ ಯಾವ ಬೇಡ ನಾನೊಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡ್ರೆ ಸಾಕು ಅಂತ ಎಸ್ ಐ ಕ್ಯಾರೆಕ್ಟರ್ ಒಂದಿದೆ ಕಬೀರ್ ಕಬೀರ್ ದುಹಾನ್ ಸಿಂಗ್ ಬಾಲಿವುಡ್ ಮಾಡೋದು ಅವ್ರಿಗಿದೆ ಅವ್ರ ಏನೋ ಒಂದಷ್ಟು ದುಡ್ಡು ಬಂದ್ರೆ ಕಿತ್ಕೊಳ್ಳೋಣ ಇರುತ್ತೆ ಬುಲೆಟ್ ಪ್ರಕಾಶ್ ಸರ್ ಅವರು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅವ್ರ ಕ್ಯಾರೆಕ್ಟರ್ ಏನೋ ಇವ್ರಿಬ್ರು ಸ್ಕ್ಯಾಮ್ ಮಾಡಿ ನನಗೇನು ದುಡ್ಡು ಬರುತ್ತೆ ಅನ್ನೋದನ್ನ ಪ್ಲಾನ್ ಮಾಡ್ತಾರೆ ಸೊ ಸಲ್ಮಾನ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಒಬ್ಬ ಅಮಾಯಕನ ಪಾತ್ರ ಮಾಡಿದ್ದಾರೆ ಸೊ ಅವ್ರಿಗೇನು ನನ್ನ ಮನೆಗೆ ಹೋಗಿ ನನ್ನ ಎಂಟಿಗೆ ಒಂದಷ್ಟು ಸ್ವೀಟ್ಸ್ ತಗೊಂಡೋಗಿ ಕೊಟ್ರೆ ಸಾಕು ಅನ್ನೋ ಪ್ರತಿಯೊಂದು ಕ್ಯಾರೆಕ್ಟರ್ ಮಾತಾಡುತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಇಸ್ ಎ ನಾಟ್ ಶಶಿ ಇಸ್ ನಾಟ್ ಎ ಹೀರೋ ಅಥವಾ ಪವನ ಇಸ್ ನಾಟ್ ಎ ಹೀರೋಯಿನ್ ದ ಕ್ಯಾರೆಕ್ಟರ್ಸ್ ಆರ್ ದ ಹೀರೋ ಇನ್ ದ ಸಿನಿಮಾ ಅಷ್ಟು ಅದ್ಭುತವಾಗಿ ಮೂಡ್ ಬಂದಿರುವಂತ ಸಿನಿಮಾ ಮೆಹಬೂಬಾ ಮತ್ತೆ ಹೇಳ್ತಾ ಇದೀನಿ ತಮ್ಮಗಳ ಸಪೋರ್ಟ್ ತುಂಬಾ ಪ್ರಾಮಾಣಿಕವಾಗಿ ಇಂಪಾರ್ಟೆಂಟ್ ಆಗುತ್ತೆ ನಾನು ಕೈ ಮುಗಿದು ಕೇಳ್ಕೊಂತೀವಿ ನಾವು ಸಿನಿಮಾನ ನಾವು ಮಾಡಿದಿವಿ ನನ್ಗೆ ಹೆಂಗ್ ಅಣ್ಣ ನಂಗೆ ಗೊತ್ತಿಲ್ಲ ಅಣ್ಣ ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಅಂದ್ರು ಅವ್ರೋಟ್ಲ್ ಅವ್ರ ಅವ್ರೋಟ್ಲ್ ಮುಂದೆ ಒಂದ್ ಅವ್ರು ನಿತ್ಕೊಂಡು ಹೋದ್ರು ಏನ್ ಮಾಡ್ದ ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ ಅದು ರೀಚ್ ಆಗ್ತಿದೆ ಇಲ್ವ ಈಗ ಯಾರು ಯಾರೋ ಯಾರೋ ಮಾತಾಡ್ತೀವಿ ಈಗ ಹೆಂಗೇ ಮಾತಾಡ್ತಾ ಇನ್ನ ಯಾರೋ ಹುಡ್ಗ ಒಬ್ಬ ನನ್ನ ಮನಸ್ಸು ಅದೇ ಮಾತಾಡ್ದೆ ಅವ್ನ ಇಟ್ಕೊಂಡ್ರೆ ಕೆಲಸ ಆಗತ್ತೆ ಅನ್ಕೊಂಡ್ ಅವ್ನೊಂದು ಹುಡುಕ್ ಹುಡುಕದೆ ಸಿಗಲಿಲ್ಲ ನನ್ನ ಮನೇಲಿ ಕುತ್ಕೊಂಡು ರೀಲ್ ಮಾಡಿದೆ ತಲುಪ ತಲುಪಬೇಕು ಜನರಿಗೆ ಪ್ರಾಮಾಣಿಕ ಪ್ರಜ್ಞ ನಾನು ಇನ್ನೊಂದು ಹೇಳ್ತೀನಿ ನಾನು ಸಾಕಷ್ಟು ಜನ ಈ ಸಿನಿಮಾ ಸೋತ್ಬಿಟ್ರೆ ಫುಟ್ಪಾತ್ ಬಂದ್ಬಿಡ್ತಾನೆ ಶಶಿ ನಮ್ಮ ತಾಯಣ ಕೇಳ್ತೀನಿ ಫ್ಯಾಕ್ಟ್ರಿ ಮಾಡಿರೋ ಅಂತ ರೈತ ನಾನು ಲಕ್ಷಾಂತರ ರೂಪಾಯಿ ಸಂಬಳ ಕುಟ್ಕೊಂಡು ಕುಟ್ಕೊಂಡ್ರ ಐದ್ ಎಕರೆ ಟೊಮೊಟೊ ಲಾಗಲ್ಲ ಈ ಸಿನಿಮಾ ದುಡ್ಡೆಲ್ಲ ತೆಗೆದು ಬಿಡ್ತೀನಿ ನಾನು ಪ್ರಾಮಾಣಿಕ ಹೋಗಿ ಹೇಳ್ತೇನೆ ನಾನು ದುಡ್ಡಿನ ಭರವಸೆಯಲ್ಲಿ ದುಡ್ಡಿನ ದುಡ್ಡು ಕಳ್ಕೊಂಡಿನಿ ಅಂತ ಮಾತಾಡ್ತೀನಿ ಅಲ್ಲಿ ಐದ್ ಎಕರೆ ಜಮೀನಿನ ಒಂದು ಫಸಲು ಸಿನಿಮಾ ಬಜೆಟ್ ಅಷ್ಟೇ ಅದಕ್ಕಿಂತ ಜಾಸ್ತಿ ಏನಿಲ್ಲ ಒಂದ್ಸಾರ ಕೈ ಇಡಬೇಕಷ್ಟೇ ಅದಕ್ಕೆಲ್ಲ ನಾವು ತಯಾರಿಗಳು ಮಾಡ್ಕೊಂಡಿದ್ವಿ ಎಂ ಎಸ್ ಸಿ ಗೋಲ್ಡ್ ಮೆಡಲ್ ಓದ್ಕೊಂಡ್ ಬಂದಿದ್ವಿ ನಾವೆಲ್ಲ ಅದಕ್ಕೂ ಫ್ಲಾಪ್ ಆಗ್ಬಿಟ್ಟಿದ ತಕ್ಷಣ ಸುಮಾರು ಜನ ಅಂದ್ರು ಕೆಲವೊಬ್ರು ಮಾತಾಡೋವಾಗ ಈ ಮಾತುಗಳು ಬಂತು ನೀವೇನು ರೋಡ್ ಬಂದ್ಬಿಡ್ತೀರಾ ಈ ಸಿನಿಮಾ ಹೆಂಗಾದ್ರೆ ಹಂಗ ಯಾವ ಕಾರಣಕ್ ರೋಡ್ ಬರ್ಬೇಕು ನಾನು ನಾನು ಬಂದಿರೋ ರೋಡ್ ಯಾವ ಕಾರಣಕ್ಕೂ ರೋಡ್ ಬರೋದಿಲ್ಲ ನಾವು ಯಾವ ಕಾರಣಕ್ಕೂ ಬರೋದಿಲ್ಲ ನಾನ್ ನನ್ನ ಲೈಫ್ ಅಲ್ಲಿ ನನ್ನದು ಒಂದು ಬೈಕ್ ಒಂದು ಸೈಕಲ್ ಇರ್ಲಿಲ್ಲ ಅದ್ಭುತವಾದ ಮನೆ ಒಂದು ಎರಡು ಮೂರು ಕಾರ್ಗಳಿದಾವೆ ಮನೆಗಳಿದಾವೆ ಆದ್ರೆ ನಾನು ಹೇಳ್ತಾ ಇರೋದು ಒಂದು ಸೀಮಿತ ಅಂತ ಒಂದಿರುತ್ತೆ ಒಂದು ಒಂದು ಸಿನಿಮಾಗ್ ಒಂದು ಒಂದು ಈ ಪಾಯಿಂಟ್ ಅಲ್ಲಿ ಬರ್ಬೇಕು ಈ ಟೈಮ್ ಅಲ್ಲಿ ಬರ್ಬೇಕು ಅನ್ನೋ ತುಂಬಾ ಪ್ರಾಮಾಣಿಕವಾದ ಎಫರ್ಟ್ ಆಗಿ ಬರ್ತಾರೆ ನಾನು ನಮ್ಮ ತಂದೆ ಕುಬೇರ ಅಲ್ಲ ನಮ್ಮ ನಮ್ಮ ತಾಯಿ ಅಥವಾ ತುಂಬಾ ಫೈನಾನ್ಷಿಯಲಿ ರಿಚ್ ಬ್ಯಾಕ್ ಗ್ರೌಂಡ್ ಇಂದ ಬಂದವನಲ್ಲ ನಿಮ್ಮೆಲ್ಲರ ತರ ನಮ್ಮ ತಂದೆ ತಾಯಿ ಆಸೆ ಆಗಿದ್ದು ಒಂದು ಮೂವತ್ ಸಾವಿರ ಸಂಬಳಕ್ಕೆ ಸೇರ್ಕೊಂಡ್ಬಿಟ್ರೆ ಸಾಕು ಗುರು ಅಂತ ಇದ್ದಿದ್ದು ಮೂವತ್ ಸಾವಿರ ನನಗಿದ್ದು ಅಷ್ಟೇ ತೃಪ್ತಿ ಹತ್ರ ಹೋಗ್ಬಿಟ್ಟು ಮೂವತ್ ಸಾವಿರ ಸಂಬಳ ಕೊಟ್ಬಿಟ್ಟು ಸಾಕು ಅಂತಂದೆ ಈ ಬಾಲಾಜಿ ಮೋಷನ್ ಪಿಕ್ಚರ್ಸ್ ಇಂದ ಈ ಬ್ಯಾನರ್ ನಂದಲ್ಲ ಇಂದ ಯಾರೋ ಪ್ರೊಡ್ಯೂಸರ್ ಬಂದ್ರು ನಾನು ಸಿನಿಮಾ ಮಾಡ್ತೀನಿ ಅಂತ ಪ್ರಾಮಾಣಿಕವಾಗಿ ಹೇಳ್ಬಿಡ್ತೀನಿ ಅದನ್ನು ಹೈದರಾಬಾದ್ ಇಂದ ಒಬ್ಬ ಸಿನಿಮಾ ಬಂದ್ರು ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅದ್ಭುತವಾಗಿ ಬರ್ತೀನಿ ನಾನು ಮಾಡ್ತೀನಿ ಬ್ಯಾನರ್ ಹೆಸರು ಮಾಡಿ ಏನ್ ಇಡಬೇಕು ನಮ್ಮ ದೇವ್ರು ಬಾಲಾಜಿ ಅವ್ರ ಹೆಸರಲ್ಲಿ ಬ್ಯಾನರ್ ರಿಜಿಸ್ಟರ್ ಮಾಡಿದ್ರು ಓದೋ ದುಡ್ಡು ಕೊಟ್ಟು ಬ್ಯಾನರ್ ರಿಜಿಸ್ಟರ್ ಮಾಡ್ದೆ ಅದಾದ್ಮೇಲೆ ದೇವ್ರ ಅವ್ರೊಬ್ಬರಿಗೆ ದೇವ್ ಅಲ್ಲ ನನಗೂ ದೇವ್ರೆ ಅದೇ ಬಾಲಾಜಿ ಬ್ಯಾನರ್ ಹೆಸರೇ ನಾನು ನಾನು ಯಾಕೆ ಬಿಡಬೇಕು ದೇವ್ರ ಅವ್ರಿಗೆ ದೇವ್ರ ನನಗೂ ದೇವ್ರಲ್ವಾ ಇಷ್ಟೇ ನನ್ಗೊಂಡ್ರು ಯಾರೋ ಬಂದ್ರು ಮಾಡಕ್ ಆಗ್ಲಿಲ್ಲ ಯಾಕೆ ಮಾಡಕ್ ಆಗ್ತಿಲ್ಲ ಸರಿ ನಾನ್ ಮಾಡ್ತೀನಿ ಅಂತ ಮುಂದೆ ತಕೊಂಡು ಮಾಡ್ತಾ ಇದ್ರು ಅಂತ ಸಿನಿಮಾ ಮೆಹಬೂಬಾ ಈ ಸಿನಿಮಾಗೆ ನಿಮ್ಮೆಲ್ಲರ ಹಾರೈಕೆಗಳು ಸಪೋರ್ಟ್ ತುಂಬಾ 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 ಅದಕ್ಕಿಂತ ತುಂಬಾ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ ಗೊತ್ತು ನನಗೆ ವಾರದಲ್ಲಿ ಒಂದಷ್ಟು ಸಿನಿಮಾಗಳು ಬರ್ತಿದಾವೆ ಎಲ್ಲಾ ಬರ್ತಿದಾವೆ ಸಿನಿಮಾ ಜನ ಥಿಯೇಟರ್ ಗೆ ಬರ್ತಿಲ್ಲ ಅನ್ನೋಂತ ಅರಿವು ನನಗಿದೆ ಸಿನಿಮಾನ ನಾವು ಯಾವ್ದೋ ಚಾನಲ್ ತೋರಿಸಿ ರಿಲೀಸ್ ಆದ್ಮೇಲೆ ತಗೊಂತೀವಿ ಅಂತ ಹೇಳ್ತಾರೆ ರಿಲೀಸ್ ಆದ್ಮೇಲೆ ಸಿನಿಮಾ ಥಿಯೇಟರ್ ನಿಲ್ಸ್ಕೊಳ್ಳೋದೇ ಕಷ್ಟ ಇದೆ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಯಾವ ಅಮೆಝಾನ್ ಮಾತಾಡೋಣ ಅಂದ್ರೆ ಥಿಯೇಟರ್ ಫಿಲ್ಲಿಂಗ್ ಮಾಡಿ ಅದಾದ್ಮೇಲೆ ತಗೊಂತಿನಿ ಅಂತಾರೆ ಫಿಲಿಂಗ್ ಮಾಡಕ್ ಸಿನಿಮಾ ಪ್ರೊಡ್ಯೂಸ್ ಮಾಡೋದಷ್ಟೇ ಕಷ್ಟ ಆಗೋ ವಿಚಾರನೂ ನನಗೆ ಗೊತ್ತು ಬೇರೆ ಯಾವ್ದಾದ್ರು ಚಾನಲ್ ಮಾತಾಡ್ಬೇಕು ಅಥವಾ ಹಿಂದಿ ಡಬ್ಬಿಂಗ್ ರೈಟ್ಸ್ ಮಾಡ್ಬೇಕು ಅಂತಂದ್ರೆ ಫೈಟ್ ಇದೆಯಾ ಅಂತ ಕೇಳ್ತಾರೆ ಎರಡು ಫೈಟ್ ಇದೆ ಅನ್ನೋ ವಿಚಾರ ತುಂಬ ಚೆನ್ನಾಗಿ ಗೊತ್ತು ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳ್ ಡಬ್ಬಿಂಗ್ ಮಾಡೋಣ ಮಲಯಾಳಂ ಅಂದ್ರೆ ಶಶಿ ಹೊಸ ಗೊತ್ತಿಲ್ಲ ಸಿನಿಮಾ ಬಗ್ಗೆ ಅನ್ಕೊಂಬಿಟ್ರೆ ಹೇಳ್ತೀನಿ ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳ್ ಡಬ್ಬಿಂಗ್ ಮಾಡೋಣ ಮಲಯಾಳಂ ಡಬ್ಬಿಂಗ್ ಮಾಡೋಣ ಒಂದಷ್ಟು ಜನ ಮೀಡಿಯೇಟರ್ ಬರ್ತಾರೆ ಅವರು ನಮ್ಮ ಸಿನಿಮಾನ ಹದಿನೈದು ಇಪ್ಪತ್ತು ಲಕ್ಷ ಮಾರ್ಕ್ ಕೊಡ್ತೀನಿ ಅಂತ ಮೂರು ಲಕ್ಷ ಮುಂದೆ ಈಸ್ಕೊಂಡು ಮತ್ತೆ ಫೋನ್ ಅನ್ನೋ ವಿಚಾರ ನಾನು ಮಾಡ್ತಿರೋದು ಈ ಸಿನಿಮಾ ನಿಮ್ಗಳಿಗೋಸ್ಕರ ದಯವಿಟ್ಟು ಥಿಯೇಟರ್ ಗಳಿಗೆ ಬಂದು ಈ ಸಿನಿಮಾನ ನೋಡಿ ಈ ಸಿನಿಮಾ ಐವತ್ತು ಪೈಸೆ ಬರ್ದೇ ಇದ್ರು ಬರ ಇನ್ನ ಒಂದು ಐವತ್ತು ಲಕ್ಷ ಹೋಗಿ ಈ ಸಿನಿಮಾನ ನೋಡಿ ಒಂದು ಪ್ರಾಮಾಣಿಕ ಪ್ರಯತ್ನ ಸೋಷಿಯಲ್ ಮೆಸೇಜ್ ಕೊಡುವಂತ ಸಿನಿಮಾ ಇದು ಈಕ್ವಾಲಿಟಿ ಬಗ್ಗೆ ಮಾತಾಡುವಂತ ಸಿನಿಮಾ ಜಾತಿ ಧರ್ಮಗಳ ಬಗ್ಗೆ ಅಲ್ಲ ಪ್ರೀತಿ ಪ್ರೇಮ ಬಗ್ಗೆ ಮಾತಾಡುವಂತ ಸಿನಿಮಾ ಅದ್ಭುತವಾದ ಸಂದೇಶವನ್ನ ಕೊನೆಯಲ್ಲಿ ಕೊಡುವಂತ ಸಿನಿಮಾ ಇದು ಮೆಹಬೂಬ ನಿಮ್ಮ ಆಶೀರ್ವಾದ ಆರೈಕೆಗಳು ನನ್ನ ತಲೆ ಮೇಲೆ ಇರಬೇಕು ಅಂತ ಜೈ ಹಿಂದ್ ಜೈ ಕರ್ನಾಟಕ ಜೈ ಮೆಹಬೂಬಾ